ನಮಸ್ಕಾರ, Newslens ಚಾನಲ್ಗೆ ಸ್ವಾಗತ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಜಾರಿಗೆ ತಂದು 5 ಗ್ಯಾರಂಟಿಗಳನ್ನು ಜಾರಿಗೆ ತಂದು ಸುಮಾರು ಒಂದು 5-6 ತಿಂಗಳಲ್ಲೇ ಪ್ರತಿಪಕ್ಷಗಳು ಕೂಗೆಬ್ಬಿಸಲು ಆರಂಭಿಸಿತು. ಸರ್ಕಾರ ದಿವಾಳಿಯಾಗಿದೆ, ಸರ್ಕಾರದ ಬಳಿ ಯಾವುದೇ ಯೋಜನೆ ಕಾರ್ಯಗತಗೊಳಿಸೋದಕ್ಕೆ ಹಣವಿಲ್ಲ, ಶಾಸಕರಿಗೆ ಅನುದಾನ ನೀಡೋದಕ್ಕೂ ಹಣವಿಲ್ಲ, ಗುತ್ತಿಗೆದಾರರ ಬಾಕಿ ಪಾವತಿಗೆ ಕೂಡ ಹಣವಿಲ್ಲ ಎಂದೆಲ್ಲ ಗಲಾಟೆ ಮಾಡಿದವು. ಆದರೆ ಇದಕ್ಕೆಲ್ಲ ತಲೆಕೆಡಿಸಿಕೊಳ್ಳದ ಸಿದ್ದರಾಮಯ್ಯ ಇರುವ ಸಂಪನ್ಮೂಲಗಳ ಇತಿಮಿತಿಯಲ್ಲೇ ನಿನ್ನೆ ಬಜೆಟ್ ಮಂಡನೆ ಮಾಡಿದರು. ಸಾಮಾನ್ಯ ಜನರ ನೆಮ್ಮದಿ ಬದುಕಿಗೆ ಗ್ಯಾರಂಟಿಗಳು ನೆರವಾಗಿದೆ ಎಂದು ಸಿದ್ದರಾಮಯ್ಯ ಹೇಳಿದರು. 5 ಗ್ಯಾರಂಟಿ ಯೋಜನೆಗಳು ಈ ಬಾರಿ ಬಜೆಟ್ನಲ್ಲಿ 51,034 ಕೋಟಿ ರೂಗಳನ್ನು ಸಿದ್ದರಾಮಯ್ಯ ತೆಗೆದಿರಿಸಿದ್ದಾರೆ. 2025-26ನೇ ಸಾಲಿನ 16ನೇ ಬಜೆಟ್ ಮಂಡನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿನ್ನೆ ವೀಲ್ ಚೇರ್ನಲ್ಲಿ ಆಗಮಿಸಿದರು. ಕೆಲವು ಹೊತ್ತು ನಿಂತುಕೊಂಡು ಸಿದ್ದರಾಮಯ್ಯ ನಂತರ ಕುಳಿತುಕೊಂಡೇ ಸುದೀರ್ಘ ಕಾಲ ಬಜೆಟ್ ವಿವರಗಳನ್ನು ನೀಡಿದರು. ಕುವೆಂಪು ಕವನವನ್ನು ವಾಚಿಸುವ ಮೂಲಕ ಸಿದ್ದರಾಮಯ್ಯ ಬಜೆಟ್ ಮಂಡನೆ ಮಾಡಿದರು. ಈ ಬಾರಿ ಬಜೆಟ್ ಗಾತ್ರ 4,09,544 ಕೋಟಿ ರೂಗಳನ್ನು ಮುಟ್ಟಿದೆ. ವಿತ್ತೀಯ ಕೊರತೆ 90,428 ಕೋಟಿ ರೂಪಾಯಿಗಳು. ಕಾವೇರಿ ಜಲಪೂರೈಕೆಯ 5ನೇ ಹಂತದ ಯೋಜನೆಗೆ 555 ಕೋಟಿ ರೂಗಳನ್ನು ಮೀಸಲಿಡಲಾಗಿದೆ. ಬೆಂಗಳೂರು ನಗರದಲ್ಲಿ ಈಗಾಗಲೇ ಬೇಸಿಗೆ ಆಗಮನವಾಗಿದ್ದು ಮತ್ತೆ ಜಲಕ್ಷಾಮ ತಲೆದೋರುವ ನಿರೀಕ್ಷೆ ಇದೆ. ಏಕೆಂದರೆ ಅನೇಕ ಬಡಾವಣೆಗಳಲ್ಲಿ ಬೋರ್ವೆಲ್ಗಳು ಬತ್ತಿ ಹೋಗಿದೆ. ಕಾವೇರಿ ಕೃಪೆ ತೋರಿದರೆ ಮಾತ್ರ ಜನರಿಗೆ ನೀರು ಸಿಗುತ್ತೆ. ಆದರೆ ಕಾವೇರಿ ದರ್ಶನ ವಾರಕ್ಕೊಮ್ಮೆ ಮಾತ್ರ ಆಗ್ತಾ ಇದೆ. ಬೆಂಗಳೂರು ಜನರು ಖಾಸಗಿ ಟ್ಯಾಂಕರ್ಗಳನ್ನೇ ಹೆಚ್ಚಾಗಿ ನೆಚ್ಚಿಕೊಂಡಿದ್ದಾರೆ. ಕೆಲವು ಬಡಾವಣೆಗಳಲ್ಲಿ 2ಕ್ಕಿಂತ ಹೆಚ್ಚು ಮಹಡಿಗಳಿರುವ ವಸತಿ ಕಟ್ಟಡಗಳ ಮಾಲೀಕರು ಲಕ್ಷಗಳ ಲೆಕ್ಕದಲ್ಲಿ ಪ್ರೋರೇಟಾ ಚಾರ್ಜ್ ಪಾವತಿ ಮಾಡಿದ್ದಾರೆ. ಪ್ರೋರೇಟಾ ಚಾರ್ಜ್ ಅಂದರೆ ನೀರು ಮತ್ತು ಸ್ಯಾನಿಟರಿ ಸಂಪರ್ಕಕ್ಕೆ ನೀಡುವ ಒನ್ ಟೈಮ್ ಪೇಮೆಂಟ್. ವಸತಿ ಕಟ್ಟಡಗಳಿಗೆ BWSB ಪ್ರತಿ ಚದರಡಿಗೆ 250 ರು ಪ್ರೋರೇಟಾ ಶುಲ್ಕ ವಿಧಿಸುತ್ತೆ. ಆದರೆ ವಾರಕ್ಕೊಮ್ಮೆ 500 ಲೀಟರ್ ನೀರು ಕೂಡ ಸಿಗದೆ ಮನೆ ಮಾಲೀಕರು ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವಂಥ ಸ್ಥಿತಿಯಾಗಿದೆ. ಬೆಂಗಳೂರಿನಲ್ಲಿ ಮೆಟ್ರೋ ಪ್ರಯಾಣ ದರ ಏರಿಕೆ ಬಳಿಕ ವಾಯುಮಾಲಿನ್ಯ ಸಹಜವಾಗಿ ಹೆಚ್ಚಳವಾಗಿದೆ. ವಾಯುಮಾಲಿನ್ಯ ಗುಣಮಟ್ಟ ಸೂಚ್ಯಂಕವು ಹೆಬ್ಬಾಳದಲ್ಲಿ 114 AQI, ಕಸ್ತೂರಿ ನಗರದಲ್ಲಿ 181 AQI ಮತ್ತು ಜಿಗಣಿಯಲ್ಲಿ 189 AQIನಷ್ಟಿದೆ. ಮೆಟ್ರೋ ದರ ಏರಿಕೆ ಬಳಿಕ ಸ್ವಂತ ವಾಹನಗಳಲ್ಲಿ ಓಡಾಡುವ ಸಂಖ್ಯೆ ಹೆಚ್ಚಾಗಿದೆ.
ವಾಯುಮಾಲಿನ್ಯ ಹೆಚ್ಚಳಕ್ಕೆ ಇದು ಎಡೆ ಮಾಡಿದೆ. ಇದರ ಜೊತೆಗೆ ಕಟ್ಟಡ ನಿರ್ಮಾಣ ಚಟುವಟಿಕೆ ಮತ್ತು ಅತಿ ಹೆಚ್ಚು ವಾಹನಗಳ ಸಂಚಾರದಿಂದ ಗಾಳಿಯಲ್ಲಿ ಧೂಳಿನ ಕಣಗಳು ತುಂಬಿಕೊಂಡಿವೆ. ಇದು ಶ್ವಾಸಕೋಶ ಕಾಯಿಲೆಗಳಿಗೆ ಗುರಿಯಾಗುವ ಸಾಧ್ಯತೆಯನ್ನು ಹೆಚ್ಚಿಸಿದೆ. ಇನ್ನು ಬೆಂಗಳೂರಿನಲ್ಲಿ ಕಸದ ಸಮಸ್ಯೆ ನಿವಾರಣೆಗೆ ಈ ಬಾರಿ ಬಜೆಟ್ನಲ್ಲಿ ಯಾವುದೇ ಯೋಜನೆ ರೂಪಿಸಿದ್ದು ಕಂಡುಬಂದಿಲ್ಲ. ನಗರ ಜನಸಂಖ್ಯೆ ಹೆಚ್ಚುತ್ತಿರುವ ನಡುವೆ ಬೆಂಗಳೂರು ಒಂಥರ ಗಾರ್ಬೇಜ್ ಸಿಟಿ ಥರ ಗೋಚರಿಸ್ತಾ ಇದೆ. ನಗರ ಸಂಚಾರ ಸುಗಮಗೊಳಿಸಲು ಬೆಂಗಳೂರು ಮೆಟ್ರೋ ಜಾಲವನ್ನು ಕೆಂಪೇಗೌಡ ವಿಮಾನ ನಿಲ್ದಾಣದವರೆಗೆ ವಿಸ್ತರಿಸಲಾಗುತ್ತಿದೆ. ಬೆಂಗಳೂರಿನಲ್ಲಿ ಈ ಬಾರಿಯ ಬಜೆಟ್ನಲ್ಲಿ ಸಂಚಾರ ದಟ್ಟಣೆ ತಗ್ಗಿಸಲು ಸುರಂಗ ರಸ್ತೆಗಳನ್ನು ನಿರ್ಮಿಸಲು ಉದ್ದೇಶಿಸಲಾಗಿದೆ, ಅಂದರೆ tunnel roads. ಇದಕ್ಕಾಗಿ BBMP ಮುಕ್ತ ಮಾರುಕಟ್ಟೆಯಿಂದ 19,000 ಕೋಟಿ ರು ಸಾಲವನ್ನು ಎತ್ತಲಿದೆ. ಉತ್ತರ ದಕ್ಷಿಣ ಕಾರಿಡಾರ್ ಯೋಜನೆಯಲ್ಲಿ ಸಿಲ್ಕ್ ಬೋರ್ಡ್ ಜಂಕ್ಷನ್ನಿಂದ ಹೆಬ್ಬಾಳ ಫ್ಲೈಓವರ್ ತನಕ 18 ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗ ನಿರ್ಮಿಸಲಾಗುತ್ತೆ. 22 ಕಿಲೋಮೀಟರ್ ಉದ್ದದ ಪೂರ್ವ ಪಶ್ಚಿಮ ಕಾರಿಡಾರ್ನಲ್ಲಿ KR ಪುರಂನಿಂದ ಮೈಸೂರು ರಸ್ತೆವರೆಗೆ ಸುರಂಗ ಮಾರ್ಗ ನಿರ್ಮಿಸಲಾಗುತ್ತೆ. ಈ ಸುರಂಗ ಮಾರ್ಗಗಳಿಗೆ ಎಕ್ಸಿಟ್ ಮತ್ತು ಎಂಟ್ರಿ ಪಾಯಿಂಟ್ಗಳನ್ನು ಕೂಡ ನೀಡಲಾಗುತ್ತೆ. ಪ್ರಸಕ್ತ ವರ್ಷದಲ್ಲಿ 12,000 ಕೃಷಿ ಹೊಂಡಗಳನ್ನು ನಿರ್ಮಿಸಲು ಬಜೆಟ್ನಲ್ಲಿ ಉದ್ದೇಶಿಸಲಾಗಿದೆ. ಕೃಷಿ ಹೊಂಡ ನಿರ್ಮಾಣಕ್ಕಾಗಿ ರೈತರ ಸಾಲಕ್ಕೆ ಸರ್ಕಾರ 80% ಸಬ್ಸಿಡಿ ನೀಡುತ್ತೆ. ಈ ಚಿತ್ರರಂಗ ನೆಟ್ ಬೋಲ್ಟ್ ಟೈಟ್ ಮಾಡೋದಾಗಿ DK Shivakumar ಹೇಳಿಕೆ ನೀಡಿದ್ದರು. ಆದರೆ ಸಿನಿಮಾ ರಂಗಕ್ಕೆ ಭರ್ಜರಿ ಕೊಡುಗೆಯನ್ನು ಈ ಬಾರಿ ಬಜೆಟ್ನಲ್ಲಿ ನೀಡಲಾಗಿದೆ. ಕನ್ನಡ ಸಿನಿಮಾಗಳಿಗೆ OTT ವೇದಿಕೆ ಕಲ್ಪಿಸಲಾಗುತ್ತೆ. ಅಂದರೆ ಸಿನಿಮಾಗಳನ್ನು ಇಂಟರ್ನೆಟ್ ಮೂಲಕ ವೀಕ್ಷಿಸುವ ಅವಕಾಶ ಕಲ್ಪಿಸಲಾಗುತ್ತೆ. OTT ವೇದಿಕೆ ಕಲ್ಪಿಸೋದ್ರಿಂದ ಕೆಲವು ಬಾಕ್ಸ್ ಆಫೀಸ್ನಲ್ಲಿ ನೆಲ ಕಚ್ಚುವ ಸಿನಿಮಾಗಳಿಗೆ OTT ವೇದಿಕೆಯಿಂದ ಅನುಕೂಲವಾಗುತ್ತೆ. ಇದಲ್ಲದೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಮತ್ತು ಇತರೆ ಚಿತ್ರಮಂದಿರಗಳಲ್ಲಿ ಸಿನಿಮಾ ವೀಕ್ಷಿಸುವ ಪ್ರೇಕ್ಷಕರಿಗೆ ದರವನ್ನು 200 ರುಗಳಿಗೆ ನಿಗದಿ ಮಾಡಲಾಗಿದ್ದು, ಕೊಂಚ ಮಟ್ಟಿಗೆ ಪ್ರೇಕ್ಷಕರಿಗೆ ರಿಲೀಫ್ ಸಿಕ್ಕಿದೆ. ಸಿನಿಮಾ ಕ್ಷೇತ್ರವನ್ನು ಉದ್ಯಮವೆಂದು ಪರಿಗಣಿಸಲಾಗಿದೆ. ಮೈಸೂರಿನಲ್ಲಿ ಅಂತಾರಾಷ್ಟ್ರೀಯ ದರ್ಜೆಯ ಚಿತ್ರನಗರಿ ಸ್ಥಾಪಿಸಲು ಯೋಜಿಸಲಾಗಿದೆ. ಎತ್ತು, ಎಮ್ಮೆ, ಕೋಣ, ಹಸು ಮುಂತಾದ ಜಾನುವಾರುಗಳ ಆಕಸ್ಮಿಕ ಸಾವಿಗೆ ಪರಿಹಾರ ರೂಪದಲ್ಲಿ 10,000 ರುನಿಂದ 15,000 ರುಗಳಿಗೆ ಏರಿಸಲಾಗಿದೆ. ಇನ್ನು ಬ್ರ್ಯಾಂಡ್ ಬೆಂಗಳೂರಿನ ಅಡಿಯಲ್ಲಿ ಅನೇಕ ಯೋಜನೆಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಆದರೆ ಬೆಂಗಳೂರಿನ ಕಸ ಸಮಸ್ಯೆ ನಿವಾರಣೆ ಆಗದೆ, ಕೊಳಗೇರಿ ಜನರಿಗೆ ಮರುವಸತಿ ಕಲ್ಪಿಸದೆ ಬ್ರ್ಯಾಂಡ್ ಬೆಂಗಳೂರು ಒಂದು ರೀತಿ ಹಾಸ್ಯಾಸ್ಪದ ಎನಿಸುತ್ತೆ. ಇನ್ನು ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ನಿವಾರಣೆಗೆ 8,916 ಕೋಟಿ ರು ವೆಚ್ಚದಲ್ಲಿ double deccar flyover ನಿರ್ಮಾಣಕ್ಕೆ ನಿರ್ಧರಿಸಲಾಗಿದೆ. ನಮ್ಮ ಮೆಟ್ರೋ ಮೂರನೇ ಹಂತದ ಪ್ರಾಜೆಕ್ಟ್ ಹಾದಿಯಲ್ಲೇ 40.5 ಕಿಲೋಮೀಟರ್ double decker project ನಿರ್ಮಿಸಲಾಗುತ್ತೆ. ರಾಗಿಗುಡ್ಡದಿಂದ ಸಿಲ್ಕ್ ಬೋರ್ಡ್ವರೆಗೆ ಮೆಟ್ರೋ ಮಾರ್ಗದಲ್ಲಿ ಫ್ಲೈಓವರ್ ಈಗಾಗಲೇ ನಿರ್ಮಿಸಲಾಗಿದ್ದು, ಇದು ದಕ್ಷಿಣ ಭಾರತದಲ್ಲೇ ಮೊಟ್ಟಮೊದಲ double deccar flyover ಎನಿಸಿದೆ.
ಮೇಲಿನ ಫ್ಲೈಓವರ್ನಲ್ಲಿ ಮೆಟ್ರೋ ಟ್ರ್ಯಾಕ್ ನಿರ್ಮಿಸಲಾಗುತ್ತೆ ಮತ್ತು ಕೆಳಗಿನ ಫ್ಲೈಓವರ್ನಲ್ಲಿ 4 ಲೇನ್ ರಸ್ತೆ ಮಾರ್ಗ ಇರುತ್ತೆ. ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ 2 ದಿನ ಬದಲಿಗೆ ವಾರದ 6 ದಿನಗಳ ಕಾಲ ಮೊಟ್ಟೆ ಮತ್ತು ಬಾಳೆಹಣ್ಣು ವಿತರಿಸಲು ನಿರ್ಧರಿಸಲಾಗಿದೆ. ಸಾಮಾನ್ಯವಾಗಿ ಸರ್ಕಾರಿ ಶಾಲೆಗೆ ಸೇರೋ ಮಕ್ಕಳು ಸ್ವಲ್ಪ ಬಡವರ್ಗದಿಂದಲೇ ಬಂದಿರ್ತಾರೆ. ಪಾಪ ಕೆಲವು ಮಕ್ಕಳು ಬೆಳಿಗ್ಗೆ ತಿಂಡಿ ತಿನ್ನದೆ ಬರ್ತಾರೆ. ಅಂಥವರಿಗೆ ಮೊಟ್ಟೆ ಬಾಳೆಹಣ್ಣು ವಿತರಣೆ ಮಾಡಿದ್ರೆ ಅಪೌಷ್ಟಿಕತೆ ನಿವಾರಣೆ ಆಗುತ್ತೆ. ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟ ಶಿಕ್ಷಣ ಮತ್ತು ಇಂಗ್ಲೀಷ್ ಭಾಷಾ ಬೋಧನೆಯ ಮೂಲಕ ಹೆಚ್ಚೆಚ್ಚು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಆಕರ್ಷಣೆ ಮಾಡ್ಬೋದು. ಏಕೆಂದರೆ ಖಾಸಗಿ ಶಾಲೆಗಳಲ್ಲಿ ಮಧ್ಯಮ ವರ್ಗದ ಜನರು ಲಕ್ಷಾಂತರ ರೂಪಾಯಿ ತೆತ್ತು ಖಾಸಗಿ ಶಾಲೆಗಳು ಸೇರಿಸ್ತಾರೆ, ಮಕ್ಕಳನ್ನು ಸೇರಿಸ್ತಾರೆ. ಆದರೆ ಇದರಿಂದ ಅವರಿಗೆ ಭಾಳ ಆರ್ಥಿಕ ಹೊರೆ ಆಗುತ್ತೆ. ಲಕ್ಷಾಂತರ ರೂಪಾಯಿಯನ್ನು ಅವರು ಸಾಲ ಮಾಡಿಬಿಟ್ಟು ಮಕ್ಕಳನ್ನು ಶಾಲೆಗೆ ಸೇರಿಸ್ತಾರೆ. ಆದರೆ ಸರ್ಕಾರಿ ಶಾಲೆಗೆ ಯಾಕೆ ಸೇರಿಸಲ್ಲ ಅಂದರೆ ಒಂದು ಶಿಕ್ಷಣ ಗುಣಮಟ್ಟ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಅವರು ಖಾಸಗಿ ಶಾಲೆಗೆ ಸೇರಿಸ್ತಾರೆ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ಸ್ವಲ್ಪ ಉತ್ತಮಪಡಿಸಿದರೆ ಆಗ ಮಧ್ಯಮ ವರ್ಗದ ಜನರು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸ್ತಾರೆ. ಇನ್ನು 25,000 ಅಲ್ಪಸಂಖ್ಯಾತ ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ ತರಬೇತಿ ನೀಡಲು ನಿರ್ಧರಿಸಲಾಗಿದೆ. ಆದರೆ ಶಾಲೆ ಕಾಲೇಜುಗಳಲ್ಲಿ ಎಲ್ಲ ವರ್ಗಗಳ ವಿದ್ಯಾರ್ಥಿನಿಯರಿಗೂ ಆತ್ಮರಕ್ಷಣೆಯ ತರಬೇತಿ ನೀಡೋದು ಸೂಕ್ತವೆನಿಸುತ್ತೆ. ಏಕೆಂದರೆ
ಹೆಣ್ಮಕ್ಕಳು ಕೆಲವೊಮ್ಮೆ ನಿರ್ಜನ ಪ್ರದೇಶದಲ್ಲಿ ತೆರಳುವಾಗ ಅಪಾಯ ಎದುರಾಗಬಹುದು. ಅಂತಹ ಸಂದರ್ಭದಲ್ಲಿ ಸ್ವಯಂ ರಕ್ಷಣೆಯ ವಿದ್ಯೆ ಕಲಿತಿದ್ದರೆ ನೆರವಿಗೆ ಬರುತ್ತೆ.
ಈಗಾಗಲೇ ಒಟ್ಟು 7,81,000 ಕೋಟಿ ಸಾಲದ ಹೊರೆಯನ್ನು ಸರ್ಕಾರ ಹೊತ್ತಿದೆ. ಇದರ ಜೊತೆಗೆ ಒಂದೇ ವರ್ಷದಲ್ಲಿ ಸುಮಾರು 1,16,000 ಕೋಟಿ ಸಾಲದ ಹೊರೆಯನ್ನು ಹೊರಲಿದೆ. ಅಬಕಾರಿ ಆದಾಯದಲ್ಲಿ 40,000 ಕೋಟಿ ರು ಟಾರ್ಗೆಟನ್ನು ಸರ್ಕಾರ ಇಟ್ಟಿದೆ.
ರಾಜ್ಯದಲ್ಲಿ ಕುಡುಕರ ಸಂಖ್ಯೆ ಜಾಸ್ತಿಯಾಗಲಿ ಅಂತ ಈ ಟಾರ್ಗೆಟ್ ಇರಿಸಿದ್ದೀರಾ ಎಂದು ಪ್ರತಿಪಕ್ಷ ಮುಖಂಡ ಅಶೋಕ್ ಪ್ರಶ್ನಿಸಿದ್ದಾರೆ.
ಒಟ್ಟಿನಲ್ಲಿ ಮದ್ಯ ದರವನ್ನು ಇನ್ನಷ್ಟು ಏರಿಕೆ ಮಾಡುವ ಸುಳಿವನ್ನು ನೀಡಿ ಮದ್ಯಪ್ರಿಯರಿಗೆ ಈ ಬಜೆಟ್ನಲ್ಲಿ ಶಾಕ್ ಕೊಡಲಾಗಿದೆ. ಈ ಬಾರಿಯ ಬಜೆಟ್ ವಿರೋಧ ಪಕ್ಷಗಳಿಂದ ಟೀಕೆಗೆ ಗುರಿಯಾಗಿದ್ದರೂ ಎಲ್ಲ ವರ್ಗದ ಜನರಿಗೆ ಅನುಕೂಲ ಕಲ್ಪಿಸುವ ಬಜೆಟ್ ಅಂತ ಅನಿಸಿದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.